ಕಡೂರು ಕೃಷಿ ಇಲಾಖೆಯಿಂದ ರೈತರಿಗೆ ವಂಚನೆ, ಕೃಷಿ ಸಹಾಯಕ ನಿರ್ದೇಶಕರಿಗೆ ರೈತರಿಂದ ತರಾಟೆ. ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕು ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿಯಿಂದ ರೈತರಿಗೆ ವಿತರಿಸಲಾದ ಪ್ರಾತ್ಯಕ್ಷಿತೆ ಬೀಜಗಳು ಸರಿಯಾದ ಇಳುವರಿ ಬಾರದಿರುವುದರಿಂದ ಇತ್ತೀಚೆಗೆ ನಡೆದಂತಹ ರಾಷ್ಟ್ರೀಯ ಆಹಾರ ಭದ್ರತಾ ಅಭಿಯಾನದ ಅಡಿ ಕ್ಷೇತ್ರೋತ್ಸವ ಕಾರ್ಯಕ್ರಮ ಜೋಡಿ ಹೋಚಿಹಳ್ಳಿಯಲ್ಲಿ ನಡೆದಾಗ ಸಹಾಯಕ ಕೃಷಿ ನಿರ್ದೇಶಕರಾದ ಎಂ ಅಶೋಕ್ ರವರಿಗೆ ರೈತರು ಗ್ರಹಚಾರ ಬಿಡಿಸಿದ್ರು ಹಾಗೂ ಬೆಳೆ ನಷ್ಟ ಪರಿಹಾರಕ್ಕೆ ನೀಡುವಂತೆ ಕಾರ್ಯಕ್ರಮದಲ್ಲಿ ರೈತರು ಆಗ್ರಹಿಸಿದ್ರು. ರೈತರಿಗೆ ಡೆಮೋ ಬೀಜವಾಗಿ ಕೆಎಂಆರ್ 630 ರಾಗಿ ಬೀಜ ಪ್ರತಿ ಪ್ಯಾಕೆಟ್ಗೆ 45 ರೂಪಾಯಿನಂತೆ ರೈತರಿಂದ ವಸೂಲಿ ಮಾಡಲಾಗಿತ್ತು. ಕೆಬಿಎಸ್ಎಚ್ 78 ಸೂರ್ಯಕಾಂತಿ ಬೀಜವನ್ನ 2 ಕೆಜಿ ಇರುವ ಪ್ಯಾಕೆಟ್ 760 ರೂಪಾಯಿಗಳನ್ನ ರೈತರಿಂದ ಪಡೆದಿದ್ದು, ಇವೆಲ್ಲವೂ ಕಳಪೆ ಗುಣಮಟ್ಟದ ಬೀಜಗಳಾಗಿವೆ ಎಂದರು. ಈ ರೀತಿಯಾಗಿ ಕೇಂದ್ರಗಳಾದ ಸೂರ್ಯಕಾಂತಿ ಬೀಜವನ್ನ ಬೀರೂರು, ಸಖರಾಯಪಟ್ಟಣ, ಹಿರೇನಲ್ಲೂರು ಹಾಗೂ ಕಸಬಾ ಕೇಂದ್ರಗಳಿಗೆ ಕೊಟ್ಟದ್ದು ಹಾಗೂ ರಾಗಿಯನ್ನ ಬೀರೂರು ಮತ್ತು ಪಂಚನಹಳ್ಳಿ ಕೇಂದ್ರಗಳನ್ನ ಹೊರತುಪಡಿಸಿ ನೀಡಿರುವುದು ಅನುಮಾನವನ್ನ ಉಂಟು ಮಾಡಿದ್ದು, ಹೆಚ್ಚಿನದಾಗಿ ಕಳಪೆ ಬೀಜ ವಿತರಿಸುವಲ್ಲಿ ನಿಗಮಕ್ಕೂ ಹಾಗೂ ಸಹಾಯಕ ನಿರ್ದೇಶಕರಿಗೂ ಬಹಳ ಒಪ್ಪಂದವಿರಬಹುದು. ಇವರಿಗೆ ರೈತರಿಗೆ ಅನುಕೂಲ ಮಾಡಿಕೊಡುವ ಮನಸ್ಸು ಇದ್ದಿದ್ರೆ ನ್ಯಾಷನಲ್ ಸೀಡ್ಸ್ ನಿಂದ ಉತ್ತಮ ಗುಣಮಟ್ಟದ ಬೀಜಗಳನ್ನ ತಂದು ಕೊಡುತ್ತಿದ್ರು. ಅಧಿಕಾರಿಗಳಿಗೆ ಬೇಕಾಗಿರುವುದು ಕಮಿಷನ್ ಎಂದು ರೈತರು ಚಳಿ ಬಿಡಿಸಿದ್ರು. ಈ ಸಂದರ್ಭದಲ್ಲಿ ರೈತರು ಕಚೇರಿಗೆ ಬಂದು ಗಲಾಟೆ ಮಾಡುತ್ತಿರುವುದು ಕಡೂರು ತಾಲೂಕು ಕಚೇರಿಯಲ್ಲಿ ಸಾಮಾನ್ಯವಾಗಿದ್ದು, ರೈತರಿಗೆ ತುಂಬಾ ಅನ್ಯಾಯವಾಗಿದ್ದು, ರೈತರಿಗೆ ಪರಿಹಾರ ಸಿಗಬೇಕು ಎಂಬುದು ಹಾಗೂ ಉತ್ತಮ ಬಿತ್ತನೆ ಬೀಜಗಳು ದೊರೆಯಬೇಕೆನ್ನುವುದು ನಮ್ಮ ವಾಹಿನಿಯ ಆಶಯವಾಗಿದೆ. Pradeep HE, NKS TV4 news, Tarikere.
ಹೆಂಗ್ ಮಾಡಿದ್ದೆ ಬೇಸಾಯ ಅನ್ನೋದು ನಾವು ಸಿಂಗಲ್ ನೇಗಿಲು ಇದು ಡಬಲ್ ನೇಗಿಲು ಹೊಡೆದು 2-3 ಸತಿ ಕುಂಟೆ ಹೊಡೆದು ಒಂದು ಮೂಟೆ ಗೊಬ್ಬರ ಹಾಕಿ ಆಮೇಲೆ ಮತ್ತೆ ಎಡೆ ಕುಂಟೆ ಹೊಡಿಬೇಕಾದ್ರೆ ಮತ್ತೊಂದು 2 ಮೂಟೆ ಗೊಬ್ಬರ ಹಾಕಿರೋದು. ಎಲ್ಲಿಗೆ ಹೋತು ಅದಲ್ಲವ ರಾಗಿ ಏನಾಯ್ತು? ಯಾಕೆ ಬೀಜದ ಮಿಸ್ಟೇಕ್ ಯಾಕೆ ಹಿಂಗೆ ಮಾಡಿದ್ರಿ? ನಾವು ನಿಮ್ಮ ಆ ಬೀಜ ತಂದು ಮಾಡಿದ್ದು ನಮ್ಮ ಕೆಲಸ ತಪ್ಪು. ಮೊದಲನೇದು ಯಾರ ತಲರು ಮನೆ ಬೀಜ ತಂದು ಬಿಟ್ಟಿದ್ರೆ ನಾನು ಇದು ವರ್ಷ ನಾನು ನಿಮ್ಮ ಆಫೀಸ್ನಾಗ ಬೀಜ ತಂದು ಬಿತ್ತಿರಲೇ ಇಲ್ಲ. ಸದಾಕಾಲ ನಾ ಈಗ ಸುಮಾರು 10-15 ವರ್ಷದಿಂದ ನಾನು ನಮ್ಮ ಮನೆ ಬೀಜ ತಂದು ಬಿತ್ತಿದ್ದು. ಒಂದು 20 ಚೂರು ಹಾತ್ಕೊಳ್ಳೋದು ಒಳ್ಳೆಯವ ಮೇಲ.
ಎಲ್ಲಾ ಕಡೆ ಏನು ಮಾಹಿತಿ
ಅಡಿಕೆಕಾಯಿ.
ನಮಗೆ 450 ಎಕರೆಗೆ ಪರಿಹಾರ ಕೊಡ್ಲಿಲ್ಲ ಅಂದ್ರೆ ಈ ಸಭೆಗೆ ಧಿಕ್ಕಾರ ರೈತ. ಕರೆಕ್ಟಾಗಿ ಹೇಳ್ತೀನಿ ಕೇಳಿ. ಇಲ್ಲ ಅಂತಂದ್ರೆ ಈ ಸಭೆಯ ಇಲ್ಲಿ ಅಧ್ಯಕ್ಷ ಮುಖಾಂತರ ಕಂಪ್ಲೇಂಟ್ ಮಾಡ್ತೀವಿ. ಅಧ್ಯಕ್ಷರೇ, ಸುಮ್ನೆ ಅಲ್ಲ, ಮಾತಾಡ್ಬೇಕು ಅಷ್ಟೇ. ಮತ್ತೆ ಮಾತಾಡಕ್ ನಿಂತ್ಕೊಂಡ್ರೆ ಈಗ ಮತ್ತೆ ಏನ್ ನೋಡಲ್ಲ.
ಸಾಹೇಬ್ರೆ, ಒಂಚೂರು ಫಂಕ್ಷನ್ ನಡೀತದೆ ನೋಡಿ, ಫಂಕ್ಷನ್
ನನಗೆ ಏನ್ ಗೊತ್ತಾ, ನಾನು ರೈತ ಇದ್ರೆ ಪರಿಹಾರ ನೀಡಬೇಕು, ಇಲ್ಲ ಅಂತಂದ್ರೆ ನೀವು ತಹಸೀಲ್ದಾರಿಗೆ ಮನವಿ ಮಾಡಿ.
ಬಂದೆ ಬಂದೆ ಬಂದೆ.
ನಾನು ಕಂಪ್ಲೇಂಟ್ ಮಾಡ್ಬೇಕು ಅಂತ ಎರಡು ಸರಿ
ಇಲ್ಲ
ಫೋನ್ ಮಾಡಿಲ್ಲ.
ಸರ್, ಆಯ್ತು, ನಮ್ಮ ಜನ ಬರ್ಬೇಕು,
ಪರಿಹಾರ
ಸಾಹೇಬ್ರು ಓದಿದಾರೆ,
ಇಟ್ಕೋಬೇಕು
ಅಡ್ಡಿ ಮಾಡಿಸ್ತೀನಿ ಮತ್ತೆ.
ಬರೀತೀನಿ ಅಂತ ಹೇಳಿದ್ರು. ನಮ್ ರಾಗಿ ನೋಡ್ಕೊಂಡು ಇಷ್ಟ ಎತ್ತರ ಬೆಳೆದಿತ್ತು ಸರ್ ರಾಗಿ, ನೀರ್ ಕಟ್ಟಿ ಬೆಳೆಸ್ತೀನಿ. ಒಬ್ಬ ರೈತ ಎಷ್ಟು ಕಷ್ಟ
ಸರಿ, ನಾನು 50 ಚೀಲ ರಾಗಿ ಬಿಡ್ತಾ ಇದ್ದೆ, 20 ಚೀಲ ರಾಗಿ ಇಲ್ಲ.
ಹೌದು. ಈ ವರ್ಷ ನಮ್ದು 10 ಕ್ವಿಂಟಲ್ ರಾಗಿ ಆಗ್ತಾ ಇಲ್ಲ ಸರ್. ನಾನು 25 ಕೆಜಿ ಬಿಟ್ಟಿದ್ದೆ.
ಉತ್ತರ ಕೊಡ್ಬೇಕಾರೆ ಯಾರು ಮಾತಾಡಿದ್ರೆ ಬದು ಹಾಕ್ರಿ, ಬದು ಬಡ್ಡಿ ಇದಾಕ್ರಿ, ಅದಾಕ್ರಿ ನಾನಲ್ಲ.
ರೈತರು ಸರಿಯಾದ ಬೀಜ ಕೊಟ್ಟಿಲ್ಲ.
ನಿಮ್ಗೆ ಗೊತ್ತಿದೆ ಏನೇನ್ ರೈತರಿಗೆ ಏನೇನ್ ಹಾಕ್ಬೇಕು ಅಂತ ಇವ್ರೇನ್ ಹೇಳ್ಕೊಡೋದು ಬೇಕಾಗಿಲ್ಲ.
ಇಂಪಾರ್ಟೆಂಟ್.
ಬಟ್ ಏನೇ ಆಗಿದೆ ನಮ್ಮ ಪ್ರಾಬ್ಲಮ್ ನಾವು ಸಾಲ್ವ್ ಮಾಡ್ಬೇಕು.
ನಾವು ಫೋನ್ ಮಾಡಿ ಕೇಳ್ತೀವಲ್ಲ, ತೊಗರಿ ಸರ್ ಈಗ ಕೊಡ್ತಾ ಇದ್ರೆ ಹಾಕಕ್ ಬರಲ್ಲ, ಇದು ಸುಮ್ಮನೆ ಪ್ರಯೋಜನ ಇಲ್ಲ ಅಂತ ಹೇಳಿದ್ವಲ್ಲ.
ಬೇಡ ಅಂದ್ರೆ ಸುಮ್ಮನೆ ವೇಸ್ಟ್ ಆಗುತ್ತೆ, ಬೇಡ ಅಂದ್ರು ಕೂಡ ಅದು
ನಾನು ರೈತ ಹೆಕ್ಟರ್ಗೆ ಏನ್ ಪರಿಹಾರ ಬೇಕು ಅದು
ತೊಗರಿ ಉಪಯೋಗ ಇಲ್ಲ ಸರ್ ಅಂತಂದ್ರು.
ತೊಗರಿ ತಗೊಂಡಿಲ್ಲ ಅಂದ್ರೆ ರಾಗಿನೇ ಕೊಡಲ್ಲ ಅಂತ.
ಕೊಡ್ಲೇಬೇಕು. ಯಾವುದೇ ಕಾರಣಕ್ಕೂ ಬಿಡಲ್ಲ ನಾನು. ಇವರೆಲ್ಲರ ಇದ್ರಿಗೂ ಎಲ್ಲರಿಗೂ ಸೈನ್ ಮಾಡಿಸಿ ಸೈನ್ ಹಾಕಿ ನಿಮಗೆ ಹೆಂಗಿದ್ರು ಯಾವುದೇ
ಡಿಸ್ಟಿಕ್ ಆಫೀಸರ್ಗೆಲ್ಲ ಮಾತಾಡ್ತೀವಲ್ಲ, ತೊಗರಿ ಬೇಡ ಸರ್ ಅಂತ.
ರಾಗಿ ಬೇಡ ಅಂತ ಮಾಡಿದ್ವಿ ಅಂದಾದ್ರು ಕೂಡ ರಾಗಿನ ಕೊಡಲ್ಲ ಅಂದ್ರಲ್ಲ, ತೊಗರಿ ಬೇಡ ಅಂತ.
ಕಾರಣಕ್ಕೂ ಬಿಡಲ್ಲ ನಾನು. ಇದನ್ನ ನಮ್ಮ ಜಿಲ್ಲಾಧಿಕಾರಿಗೆ ಮನವಿ ಕೊಡ್ತೀನಿ ನಾಳೆ. ಫಂಕ್ಷನ್ ಮಾಡ್ಕೊಟ್ಕೊಳ್ಳೋ ನಂದೇನು ಅದ್ರಲ್ಲಿ ನೀವು
ಕರೆಂಟ್ ಬಂತ?
ಇಲ್ಲ ಇನ್ನೂ ಬೇಕಾದ್ರೆ ಊರವ್ರು ಎಲ್ಲರೂ ಕರೆಸ್ತೀನಿ. ನೀವು ರೈಟಿಂಗಲ್ಲಿ ಕೊಡಿ ನನಗೆ, ನೀವು ಕೇಳ್ತದ ಅಂತ. ಇಲ್ಲ ನಾವು ರೈಟಿಂಗಲ್ಲಿ ಕೊಡ್ತೀವಿ ತಗೊಳ್ಳಿ.
ಕರೆಂಟ್ ಬಂತ?
ನಾಗರಾಜ್ ಸರ್ ನಿಮ್ಗೆ ಹೇಳಿದ್ದೀನಿ, ಜೀವನ್ ಸರ್ ಹೇಳಿದ್ದೀನಿ, ಎಲ್ಲಾ ಇಲಾಖೆಯವ್ರಿಗೂ ನಾನು ಹೇಳಿದ್ದೀನಿ. ಆದ್ರೂ ನೀವು ಕೇಳಿಲ್ಲ. ನಮ್ಗೆ ಉತ್ತರ ಕೊಟ್ಟಿದ್ದಲ್ಲೇ ಒಪ್ಕೊಡ್ತೀನಿ. ಬರ ಸುಮ್ಮನೆ ಹೇಳೋದಲ್ಲ, ಹೇಳಿದ ಕೂಡ ಯಾರು ಕೇಳಲ್ಲ. ಸುಮ್ಮನೆ ಅವ್ರು ಹೇಳ್ತಾರೆ ಕೇಳ್ತಾರೆ ಅಷ್ಟೇ. ನಮ್ಗೆ ಉತ್ತರ ಕೊಡೋದಂದ್ರೆ ನೀವು ಇಲ್ಲ ಅಂದ್ರೆ ರೈಟಿಂಗಲ್ಲಿ ಕೊಡ್ಬೇಕು ನೀವು.
ಸರ್, ಅದು ಮೇಜರ್ ಆಗಿ ಸರ್, ಅದು ಮೇಜರ್ ಆಗಿ ಬೀಜ ಪ್ರಾಬ್ಲಮ್.